Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಈ ಪರಿಹಾರ ಬಂದು ಅಂದರೆ ಈ ಒಂದು ಚಾನಲಲ್ಲಿ ತೋರಿಸ್ತಾ ಇರುವಂಥ ಈ ವಿಡಿಯೋ ನಿಜವಾಗಲೂ ಎಲ್ರಿಗೂ ಕೂಡ ಒಂದು ಸೂಕ್ತವಾಗಿರುತ್ತೆ, ತುಂಬ ಸಿಂಪಲ್ ಆಗಿರುತ್ತೆ. ಏಕೆಂದರೆ ನಾವುಗಳು ಜಾಸ್ತಿ ಆಳವಾಗಿ ಯೋಚನೆ ಮಾಡೋದೇನು ಬೇಕಾಗಿರೋದಿಲ್ಲ. ನಮ್ಗೆ ಯಾಕೆ ಈ ಸಮಸ್ಯೆಗಳು ಬಂದಿದೆ? ಸುಖ ಸುಮ್ಮನೆ ನಮ್ಮ ಮನೆಯ ಮೇಲೆ ಯಾರ್ದೋ ಕೆಟ್ಟ ಪ್ರಭಾವ ಬಿದ್ದಿದೆ, ಕೆಟ್ಟ ಕಣ್ಣು ಬಿದ್ದಿದೆ, ಯಾರೋ ದೃಷ್ಟಿ ಹಾಕ್ಬಿಟ್ಟಿದ್ದಾರೆ. ಚೆನ್ನಾಗಿ ನಡ್ಕೊಂಡು ಹೋಗ್ತಾಯಿತ್ತು ನಮ್ಮ ಸಂಸಾರ, ನಾವು ಗುಟ್ಟಾಗಿ ನಡ್ಸ್ಕೊಂಡು ಹೋಗ್ತಾಯಿದ್ವಿ. ಅಂದರೆ ನಾವು ನಮ್ಮ ಕಷ್ಟ ಯಾವುದೇ ಇದ್ದರೂ ಕೂಡ ಬೇರೆಯವ್ರಿಗೆ ನಾವು ತೋರಿಸ್ತಾ ಇರಲಿಲ್ಲ. ನಮ್ಮ ಮನೆಯಲ್ಲಿ ನಾವು ನೀರು ಕುಡಿದ್ರು, ಗಂಜಿ ಕುಡಿದ್ರೂ ಕೂಡ ನಾವು ಗುಟ್ಟಾಗಿದ್ವಿ. ಈ ರೀತಿ ಸ್ನೇಹಿತರೆ, ಈ ಥರ ಇದ್ದಾಗ ಸುಖ ಸುಮ್ಮನೆ ನಮ್ಮ ಮೇಲೆ ದ್ವೇಷ ಸಾಧಿಸುವಂಥದ್ದು. ಚೆನ್ನಾಗಿದ್ದೋ ಅಂಥ ಮಕ್ಕಳು ಈಗ ಹಿಂತಿರುಗಿಬಿಟ್ಟಿದ್ದಾರೆ. ಮನೆಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಸರಿಯಾಗಿ ಹಚ್ತಾ ಇಲ್ಲ. ಗಂಡ ತುಂಬಾ ಒಳ್ಳೆ ಮನುಷ್ಯ, ತುಂಬ ಜವಾಬ್ದಾರಿಯುತವಾಗಿದ್ದರು. ಮಕ್ಕಳು, ಸಂಸಾರ, ಹೆಂಡ್ತಿ ಈ ಥರ ತುಂಬ ಪ್ರೀತಿ ಗೌರವದಿಂದ ಇದ್ದರು. ಇದ್ದಕ್ಕಿದ್ದಂಗೆ ಅವ್ರಿಗೂ ಕೂಡ ಯಾಕೋ ಸರಿಯಾಗಿ ಕೆಲಸಕ್ಕೆ ಹೋಗೋದಿಲ್ಲ, ಏನಾದರೂ ಕೇಳಿದ್ರೆ ಜಗಳ ಮಾಡುವಂಥದ್ದು, ಈ ಥರ ನಾವು ಸುಮಾರು ನೋಡಿಬಿಡ್ತೀವಿ ಸ್ನೇಹಿತರೆ. ಒಂದು ಕಾಲದಲ್ಲಿ ತುಂಬ ಚೆನ್ನಾಗಿದ್ರಪ್ಪ, ತುಂಬ ಗೌರವಯುತ ಕುಟುಂಬ ಆಗಿತ್ತು, ತುಂಬ ರೆಸ್ಪೆಕ್ಟ್ ಕೊಡ್ತಾಯಿದ್ರು. ಈ ಥರ ನಾವು ನೋಡ್ತಾ ಇರ್ತೀವಿ. ಅವ್ರ ಮನೆಯಲ್ಲಿ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಇತ್ತು. ಇದ್ದಕ್ಕಿದ್ದಂಗೆ ಇದು ಎಲ್ಲವೂ ಉಲ್ಟಾ ಹೊಡೆದ್ಬಿಟ್ಟಿದೆ. ಮಕ್ಕಳು ಒಂದು ಕಡೆ, ಹೆಂಡ್ತಿನೇ ಒಂದು ಕಡೆ, ಗಂಡನೇ ಒಂದು ಕಡೆ, ಯಾರೂ ಸರಿಯಾಗಿ ಒಬ್ರನ್ನೊಬ್ಬರು ಮಾತಾಡ್ಸಲ್ಲ. ಜಗಳ, ಕಿರಿಕಿರಿ, ಮನೆಯಲ್ಲಿ ಮನಸ್ತಾಪಗಳು, ದುಡ್ಡು ಕಾಸಿಗೆ ತುಂಬ ಕೊರತೆ. ಯಾರನ್ನ ನಾವು ಸಾಲ ಕೇಳಿರ್ತೀವಿ ಅವರು ನಮಗೆ ಸಾಲ ಕೊಟ್ಟಿರೋದಿಲ್ಲ, ಇನ್ನೂ ಜಾಸ್ತಿ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಈ ಥರ ಹೇಳ್ಕೊಳ್ತಾ ಹೋದರೆ ತುಂಬ ಸಮಸ್ಯೆಗಳು, ಆ ಸಮಸ್ಯೆಗಳಲ್ಲೇ ನಾವು ಒದ್ದಾಡ್ತಾ ಇದ್ದೀವಿ. ನಮ್ಮ ಮೇಲೆ ದೇವರ ಅನುಗ್ರಹ ಇಲ್ಲ. ಈ ಥರ ಬಂದಾಗ ನೀವು ಮುಖ್ಯವಾಗಿ ಮನೆಯಲ್ಲಿ ಇದನ್ನು ನೋಡಿ, ಯಾರಿಗೆ ಕಷ್ಟ ಬಂದಿದೆ ಅಥವಾ ಚೆನ್ನಾಗಿದ್ದೀವಿ ಅಂತ ಹೇಳಿದ್ರು ಎಲ್ಲರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಏಕೆಂದರೆ ಇದನ್ನು ಮಹಾಲಕ್ಷ್ಮಿಯ ಒಂದು ಸ್ವರೂಪ ಅಂತಲೇ ಹೇಳ್ಬಹುದು. ನಾವು ಒಂದು ಶುಭ ಕಾರ್ಯ ಮಾಡಬೇಕು ಅಂದರೆ ಮನೆಯನ್ನು ನಾವು ಇನಾಗ್ರೇಷನ್ ಮಾಡಿದಾಗ, ಗೃಹ ಪ್ರವೇಶ ಮಾಡುವಾಗ ಮುಖ್ಯವಾಗಿ ಹಾಲನ್ನು ಉಕ್ಕಿಸ್ತೀವಿ. ಅಷ್ಟು ಪವಿತ್ರವಾಗಿರುವಂಥ ಹಾಲನ್ನು ನಾವು ಯಾವ ರೀತಿ ಪ್ರತಿನಿತ್ಯ ಪ್ರತಿಯೊಬ್ಬರಿಗೂ ಕೂಡ ಹಾಲು, ಕಾಫಿ, ಟೀ ಈ ಥರ ಒಂದು ಅಭ್ಯಾಸ ಅನ್ನೋದು ಇರುತ್ತೆ.
ಈ ರೀತಿಯ ಅಭ್ಯಾಸ ಕೂಡ ನಮ್ಮ ಜೀವನದ ದಿಕ್ಕನ್ನು ಯಾವ ರೀತಿ ಬದಲಿಸುತ್ತೆ. ನಾವು ಪ್ರತಿನಿತ್ಯ ಏನು ಮಾಡ್ತೀವಿ ಅಂದರೆ, ಸುಮಾರು ಜನಕ್ಕೆ ಈ ರೀತಿಯ ಪರಿಹಾರ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂದರೆ ನೀವು ನಿಜವಾಗ್ಲೂ ಮಾಡ್ಕೊಳ್ಳಿ ಸ್ನೇಹಿತರೆ, ನಿಮ್ಮ ಮನೆ ಅಭಿವೃದ್ಧಿ ಆಗುತ್ತೆ. ಗಂಡ ಹೆಂಡ್ತಿ ಮಕ್ಕಳು ಸುಖವಾಗಿ ಬಾಳ್ತಾರೆ, ಮನೆ ತುಂಬ ಚೆನ್ನಾಗಿರುತ್ತೆ. ಹಾಲನ್ನು ನಾವು ತಗೊಂಡು ಬರ್ತೀವಿ, ಏನು ಮಾಡ್ತೀವಿ ಅಂದರೆ ತುಂಬ ಜನ ಮಾಡುವಂಥದ್ದು ತಪ್ಪು. ಹಾಲು ನಾವು ಇನಾಗ್ರೇಷನ್ ಮಾಡುವಾಗ, ಅಂದರೆ ಮನೆಯನ್ನು ಗೃಹ ಪ್ರವೇಶ ಮಾಡುವಾಗ ಹಾಲು ಉಕ್ಕಿಸ್ತೀವಿ, ಎಷ್ಟು ಒಳ್ಳೆಯದಲ್ವ. ಅದೇ ಥರ ಪ್ರತಿನಿತ್ಯ ಹಾಲು ಉಕ್ಕಿದ್ರೆ ನಮ್ಮ ಮನೆಯಲ್ಲಿ ಒಳ್ಳೆಯದಾಗುತ್ತಾ? ಈ ಥರ ಮೆಂಟಾಲಿಟಿನಲ್ಲಿ ಇರ್ತಾರೆ ತುಂಬ ಜನ. ಅಂದರೆ ಹಾಲು ಉಕ್ತಾ ಇದ್ದರೆ ತುಂಬ ಚೆನ್ನಾಗಿರ್ತೀವಿ ಅಂತಂದ್ಬಿಟ್ಟು ಅದು ತಪ್ಪು ಕಲ್ಪನೆ ಸ್ನೇಹಿತರೆ. ಹಾಲು ಪ್ರತಿನಿತ್ಯ ಮನೆಗಳಲ್ಲಿ ಉಕ್ಕಬಾರ್ದು, ಚೆಲ್ಲೋಗಬಾರ್ದು. ಯಾವ ರೀತಿ ಚೆಲ್ಲೋಗ್ತಾ ಇರುತ್ತೋ ಲಕ್ಷ್ಮೀದೇವಿ ಮನೆಯಿಂದ ಹೊರಗೆ ಹೋಗ್ಬಿಡ್ತಾಳೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಅಮೃತ ಅತಿಯಾದರೆ ಅದು ವಿಷಾನೇ. ಆತ ನಾವು ಈ ಹಾಲು ಚೆಲ್ಲೋಗಬಾರ್ದು. ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸಬೇಕು. ಏನು ಮಾಡಬೇಕು? ಮೊದಲು ಹಾಲಿನ ಪಾತ್ರೆಯನ್ನು ರಾತ್ರಿಯೇ ನಾವು ತೊಳೆದಿಟ್ಟಿರ್ತೀವಿ. ಫಸ್ಟು ತಪ್ಪು ಏನು ಮಾಡ್ತಾರೆ ಅಂದರೆ ಬೋರ್ಲ್ ಹಾಕ್ಬಿಡ್ತಾರೆ ಅದನ್ನು. ಆ ತಪ್ಪು ಮಾಡಬೇಡಿ, ನೀಟಾಗಿ ಇಟ್ಟಿರಿ. ಅದನ್ನು ತಗೊಂಡಿದ್ದೆ ಬೆಳಗ್ಗೆ ಒಂದು ಸರಿ ಬರೀ ನೀರಲ್ಲೇ ತೊಳಿಬೇಕು. ತೊಳೆದುಬಿಟ್ಟು ಫಸ್ಟು ನೀವು ಒಂದು ಲೋಟ ನೀರನ್ನು ಹಾಕಿ ಸ್ನೇಹಿತರೆ, ತದನಂತರ ಹಾಲನ್ನು ಹಾಕಿ. ಈ ಥರ ಹಾಕಿದಾಗ ಹಾಲು ನಿಧಾನಕ್ಕೆ ಕಾಯುತ್ತೆ. ಫಾಸ್ಟಾಗಿ ಕಾಯಿಸಬಾರ್ದು ಸ್ನೇಹಿತರೆ ಹಾಲನ್ನು. ತುಂಬ ಜನ ಏನು ಅಂದ್ಕೊಳ್ತಾರೆ ಅಂದರೆ ಹಾಲು ಬೇಗ ಕಾದು ಉಕ್ಕಿದ್ರೆ ನಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಇದ್ದಾಳೆ ಅನ್ನುವ ಒಂದು ಮನಸ್ಥಿತಿಗೆ ಬರ್ತಾರೆ. ಆ ಥರ ಇಲ್ಲ, ಚಿಕ್ಕದಾಗಿ ಅದು ಕಾಯಬೇಕು, ನಿಧಾನಕ್ಕೆ ಕಾಯಬೇಕು. ಆಗ ಏನಾಗುತ್ತೆ ಅಂದರೆ ಅದು ಎಷ್ಟು ನಿಧಾನಕ್ಕೆ ಕಾಯ್ತಾ ಇರುತ್ತೋ ಆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಲಕ್ಷ್ಮೀದೇವಿ ಓಡಾಡ್ತಾಳೆ. ಇದನ್ನು ಫಾಲೋ ಮಾಡಿ. ತದನಂತರ ನೀವೇನು ಮಾಡಬೇಕು ಅಂದರೆ, ಇನ್ನೂ ನಾವು ನಿಧಾನಕ್ಕೆ ಕಾಯಿಸಿದ್ರೆ ಇನ್ನೂ ಜಾಸ್ತಿ ಲಕ್ಷ್ಮೀದೇವಿ ಮನೆಯಲ್ಲಿ ತಾಂಡವವಾಡ್ತಾಳೆ ಅಂತ ಕೂಡ ಅತಿ ಬುದ್ಧಿ ಯಾರೂ ತೋರಿಸೋದಕ್ಕೆ ಹೋಗಬೇಡಿ. ಅದಕ್ಕೂ ಅಂತ ಒಂದು ಸಮಯ ಅನ್ನೋದು ಇರುತ್ತೆ. ಅಷ್ಟು ಸಮಯವನ್ನು ನಾವು ಫಾಲೋ ಮಾಡಿದ್ರೆ ಸಾಕು. ಜಾಸ್ತಿ ಸಮಯ ಕೂಡ ಯಾವುದ್ರಲ್ಲೂ ಕೂಡ ಕಳೀಬಾರ್ದು. ಇನ್ನು ಮನೆಯಲ್ಲಿ ನಮಗೆ ದುಡ್ಡು ಬರಬೇಕು, ಆದಾಯ ಜಾಸ್ತಿ ಆಗಬೇಕು, ಉಳಿತಾಯ ಮಾಡಬೇಕು. ನಾವು ದುಡ್ಡು ನೀರು ಥರ ಖರ್ಚಾಗಬಾರ್ದು.
ಪ್ರತಿಯೊಂದು ಕೂಡ ದುಡ್ಡಿನಿಂದ ಕೂಡಿರುತ್ತೆ, ಗಮನ ಇಟ್ಕೊಳ್ಳಿ. ದುಡ್ಡನ್ನು ನಾವು ಯಾವ ರೀತಿ ಬಳಸ್ತೀವಿ, ನಾವು ಬೆಳಗ್ಗೆ ಕಾಯಿಸುವ ಹಾಲು ನಮ್ಮ ಜೀವನವನ್ನು ನಿರ್ಧಾರ ಮಾಡುತ್ತೆ ಸ್ನೇಹಿತರೆ. ತುಂಬ ಜನ ಫಸ್ಟು ಹಾಲನ್ನು ಕಾಯಿಸುವಂಥ ಅಭ್ಯಾಸ ಇಟ್ಕೊಂಡಿರ್ತಾರೆ, ಬಹಳ ಒಳ್ಳೆಯದು. ಫಸ್ಟು ನಾವು ಹಾಲು ಕಾಯಿಸಬೇಕು ಸ್ಟವ್ ಮೇಲೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು. ಈ ಥರ ನೀರು ಹಾಕಿ ಕಾಯಿಸಿದಾಗ ಹಾಲು ಉಕ್ಕಿ ಕೆಳಗಡೆ ಚೆಲ್ಲೋಗೋದಿಲ್ಲ. ಮುಖ್ಯವಾಗಿ ನಾವು ಫಾಸ್ಟಾಗೆಲ್ಲ ಇಟ್ಕೊಳ್ಬಾರ್ದು, ಆ ಥರ ಮಾಡಿದ್ರೆ ಚೆಲ್ಲೋಗ್ಬಿಡುತ್ತೆ. ನೋಡಿಕೊಂಡು ಚೆಲ್ಲಬೇಡಿ ಹಾಲನ್ನು. ಚೆಲ್ಲಿದ್ರೆ ಒಳ್ಳೆಯದು ಒಳ್ಳೆಯದು ಅಂತ ಅಂದ್ಕೊಂಡು ದಿನಾ ಚೆಲ್ಲುತ್ತಾ ಇದ್ದರೆ ಏನಾಗುತ್ತೆ ಅಂದರೆ ದುಡ್ಡು ಖರ್ಚಾಗ್ತಾ ಇರುತ್ತೆ, ನೀರು ಥರ ಸಾಲಗಾರರು ಜಾಸ್ತಿ ಆಗಿಬಿಡ್ತೀವಿ. ಹಾಲು ಕಾಯುವಾಗ ಅದು ಸ್ವಲ್ಪ ಅಕ್ಕಿಯನ್ನು ತಗೊಳ್ಳಿ, ತಗೊಂಡು ಅದರಲ್ಲಿ ಹಾಕಿ ಒಂದು 2-3 ಇಲ್ಲಾಂದರೆ ಒಂದು 5-6 ಕಾಳನ್ನು ಹಾಕಿ, ಅಕ್ಕಿ ಕಾಳನ್ನು ಈ ಥರ ಹಾಕಿದಾಗ ಅದು ಪರಮಾನ್ನದ ಥರ ಸ್ನೇಹಿತರೆ. ನಾವು ಪ್ರತಿನಿತ್ಯ ಮಹಾಲಕ್ಷ್ಮಿಗೆ ನೈವೇದ್ಯಕ್ಕೆ ಅಂತ ಪರಮಾನ್ನ ಮಾಡೋದಕ್ಕೆ ಎಲ್ಲರ ಕೈಯಲ್ಲೂ ಆಗೋದಿಲ್ಲ, ಯಾವಾಗ್ಲೂ ಅದು ನೈವೇದ್ಯದ ಥರ ಆಗುತ್ತೆ ನಮ್ಮ ಮನೆಯಲ್ಲಿ. ಮಹಾಲಕ್ಷ್ಮಿಗೆ ತುಂಬ ಇಷ್ಟ. ಇನ್ನು ಆ ಹಾಲನ್ನು ನಾವು ಬೇಕಂದರೆ ತಗೊಂಡು ನೀವು ಹಾಲು ಕುಡಿತೀರೋ, ಕಾಫಿ ಕುಡಿತೀರೋ, ಟೀ ಕುಡಿತೀರೋ ಅದು ನಿಮ್ಮಿಷ್ಟ. ಈ ಥರ ಪ್ರತಿನಿತ್ಯ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ, ನೀವು ಯಾವ ರೀತಿ ಖುಷಿಯಾಗಿರ್ತೀರ, ಎಷ್ಟು ಚೆನ್ನಾಗಿರ್ತೀರ ಅನ್ನೋದು. ಇದನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಪ್ರತಿನಿತ್ಯ ಫಾಲೋ ಮಾಡಿ. ಇದಕ್ಕಿಂದೆ ನಾವು ಯಾವ ಥರ ಇದ್ವಿ, ಅದಾದ ಮೇಲೆ ಯಾವ ಥರ ಆಗ್ತಾಯಿದ್ದೀವಿ ಅನ್ನೋದು ನಿಮ್ಮ ಲೈಫ್ ನಿಮಗೆ ತೋರಿಸ್ಕೊಡುತ್ತೆ. ಇಷ್ಟು ಸುಲಭವಾದ ವಿಧಾನವನ್ನು ಫಾಲೋ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.